ಮಂಗಳೂರಿನ ಕಾವೇರಿ ಗೆಸ್ಟ್ ಹೌಸ್ನಲ್ಲಿ ಲಂಚ್ ಮೀಟಿಂಗ್ ನಡೀತಾ ಇದೆ. ಇನ್ನೇನು ಕೆಲವೇ ಕ್ಷಣಗಳಲ್ಲೇ ಮೀಟಿಂಗ್ ಶುರುವಾಗುತ್ತೆ. ಕೆಸಿವಿ ಹಾಗೂ ಸಿಎಂ ಸಚಿವರ ನಡುವೆ ನಡೆಯುವಂತ ಸಭೆ ಅಂದ್ರೆ kc Venugopal ಅವರು, ಸಿಎಂ ಸಿದ್ದರಾಮಯ್ಯನವರು, ಕೆಲ ಸಚಿವರು ಈ ಸಭೆಯಲ್ಲಿರ್ತಾರೆ. ಲಂಚ್ ಮೀಟಿಂಗ್ ಇದು. ಲಂಚ್ ಮೀಟಿಂಗ್ ಬಳಿಕ ಅನೌಪಚಾರಿಕವಾಗಿ ಸಭೆ ಇದೆ. ತುಳುನಾಡಿನ ವಿಶೇಷ ಖಾದ್ಯಗಳನ್ನ ಸವಿಯಲಿದ್ದಾರೆ ಸಿಎಂ ಸಿದ್ದರಾಮಯ್ಯ. ಸಿಎಂಗಾಗಿ ವಿವಿಧ ಮೀನಿನ ಖಾದ್ಯ ಹಾಗೂ ನಾಟಿ ಕೋಳಿ ಸಾರನ್ನ ತಯಾರಿಸಲಾಗಿದೆ. kc Venugopal ಅವರ ಜೊತೆ cm meeting ಕೂಡ ಇದೆ. ಊಟದ ನಂತರ ಸಿಎಂ ಸೇರಿದಂತೆ ಅಹಿಂದ ನಾಯಕರ ಜೊತೆ ಸಭೆ ನಡೆಸಲಿರುವಂತಹ kc Venugopal ಅವರು ಇವತ್ತು ಮಂಗಳೂರಿನಲ್ಲಿ ವಿವಿಧ ಕಾರ್ಯಕ್ರಮಗಳಲ್ಲಿ ಸಿಎಂ ಸಿದ್ದರಾಮಯ್ಯ ಹಾಗೂ kc Venugopal ಅವರು ಭಾಗಿಯಾಗ್ತಿದ್ದಾರೆ. ಜೊತೆಗೆ ಈಗ ಲಂಚ್ ಇದೆ. ತದನಂತರದಲ್ಲಿ ಊಟದ ನಂತರ ಒಂದು ಅನೌಪಚಾರಿಕ ಮೀಟಿಂಗ್ ಕೂಡ ಇದೆ. ಸಿದ್ದರಾಮಯ್ಯನವರಿಗೋಸ್ಕರ ವಿವಿಧ ಮೀನಿನ ಖಾದ್ಯಗಳನ್ನು ತಯಾರಿಸಲಾಗಿದೆಯಂತೆ. ಊಟ ಸವಿದ ನಂತರ ಸಿಎಂ ಸಿದ್ದರಾಮಯ್ಯ, ಎಐಸಿಸಿ ಪ್ರಧಾನ ಕಾರ್ಯದರ್ಶಿ kc Venugopal ಹಾಗೂ ಕೆಲ ಸಚಿವರು ಸೇರಿದಂತೆ ಒಂದು ಸಭೆಯನ್ನು ಕೂಡ ಸೇರಲಿದ್ದಾರೆ. ಸಭೆಯಲ್ಲಿ ಏನೆಲ್ಲ ಚರ್ಚೆ ಆಗಬಹುದು, ಕಾಂಗ್ರೆಸ್ ವಲಯದಲ್ಲಿ ಆಗುವಂತ ಬೆಳವಣಿಗೆಗಳಿಗೆ ಈ ಸಭೆ ಮಹತ್ವ ತಂದುಕೊಡುತ್ತಾ, ಹಾಗಾಗಿ ಒಂದಷ್ಟು ಕುತೂಹಲವನ್ನ ಕೆರಳಿಸ್ತಾ ಇದೆ. ಸಿಎಂ ಸಿದ್ದರಾಮಯ್ಯ, kc Venugopal ಹಾಗೆ ಕೆಲ ಸಚಿವರು ಈ ಒಂದು ಸಭೆಯಲ್ಲಿರ್ತಾರೆ. ಮಂಗಳೂರಿನ ಕಾವೇರಿ ಗೆಸ್ಟ್ ಹೌಸ್ನಲ್ಲಿ ಮೀಟಿಂಗ್ ಇದೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ kc Venugopal, ಸಿಎಂ ಸಿದ್ದರಾಮಯ್ಯ, ಸಚಿವರು ಸಭೆಯಲ್ಲಿ ಭಾಗಿಯಾಗ್ತಾರೆ. ಈಗಾಗಲೇ ಎರಡು ಸುತ್ತಿನ ಬ್ರೇಕ್ಫಾಸ್ಟ್ ಮೀಟಿಂಗ್ಗಳಾಗಿದೆ ಸಿಎಂ ಸಿದ್ದರಾಮಯ್ಯ ಹಾಗೂ ಡಿಸಿಎಂ ಡಿಕೆ ಶಿವಕುಮಾರ್ ಅವರ ನಡುವೆ. ಇವತ್ತು ನಡೀತಾ ಇರೋದು kc Venugopal ಹಾಗೂ ಸಿದ್ದರಾಮಯ್ಯನವರು ಸಚಿವರ ಮೀಟಿಂಗ್, ಅದು ಕೂಡ ಲಂಚ್ ಆದ ಬಳಿಕ. ಇವತ್ತು ಮಂಗಳೂರಿನಲ್ಲಿ ಸಿದ್ದರಾಮಯ್ಯನವರು ಬೇರೆ ಬೇರೆ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಹೀಗಾಗಿ ಮಂಗಳೂರಿನ ವಿಶಿಷ್ಟ ಖಾದ್ಯಗಳನ್ನು ಸಿದ್ದರಾಮಯ್ಯನವರಾಗಲಿ kc Venugopal ಅವರಾಗಲಿ ಸಭೆಯಲ್ಲಿದ್ದಾರೆ. ತದನಂತರದಲ್ಲಿ ಒಂದು ಮೀಟಿಂಗ್ ಇದೆ, ಅದು ಕೂಡ ಅನೌಪಚಾರಿಕ ಮೀಟಿಂಗ್.